ಚಿಕ್ಕಮಗಳೂರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ತಾಲೂಕು ಅಧ್ಯಕ್ಷರಾದ ಮಲ್ಲೇಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಇಂದು ನಡೆಯಿತು.
ನಾಮಿನಿ ಇರ್ಕೊಂಡು ನಾವು ಹೋಗಲ್ಲ, ನಾವು ಹೋಗಲ್ಲ, ಕರೆಕ್ಟ್. ಸೊ ಅದಕ್ಕೆ ನಾನು ಹೇಳಿದ್ದು, ಕೆಲವರು 2 ತಿಂಗಳ 2 ವರ್ಷದ ನಂತರ ನಮಗೆ ಅಮೌಂಟ್ ಅನ್ನು ವಾಪಸ್ ಮಾಡ್ತಾರೆ. ಯಾಕೆಂದ್ರೆ ಅಲ್ಲಿವರೆಗೂ ಯಾರು ನಾಮಿನಿ ಇರ್ತಾರೆ, ನನ್ನ ತಾಯಿನೋ ಅಥವಾ ತಂದೆನೋ ಡೆತ್ ಆಗಿದ್ದಾರೆ ಅಂತೇಳಿ ಅವ್ನು ಹೋಗಿರಲ್ಲ ಬ್ಯಾಂಕಿಗೆ. ಯಾವಾಗ ಡೆತ್ ಸರ್ಟಿಫಿಕೇಟ್ ಇಟ್ಕೊಂಡು ಹೋಗ್ತಾರೆ, ಆ ಡೆತ್ ಸರ್ಟಿಫಿಕೇಟ್ ಅಲ್ಲಿ ಯಾವಾಗ ಡೆತ್ ಆಗಿದೆ ಅಂತೇಳಿ ಮೆನ್ಷನ್ ಆಗಿರುತ್ತೆ. ಅಲ್ಲಿಂದ ಹತ್ಲದನ್ನ ಹಿಂದ್ಲದ್ದು ಕೊಡ್ತಾರೆ ಅಮೌಂಟ್, ಮುಂದ್ಲದನ್ನ ಅಮೌಂಟ್ ಅನ್ನ ಸರ್ಕಾರಕ್ಕೆ
ಅದಕ್ಕೆ ಸರ್ ನಾನು ಹೇಳಿದ್ದು.
ಮೆಸ್ಕಾಂ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆಹಾರ ಇಲಾಖೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮತ್ತು ಉದ್ಯೋಗ ವಿನಿಮಯ ಕಚೇರಿಗಳ ಮೂಲಕ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಹಾಗೂ ಯುವನಿಧಿ ಯೋಜನೆಗಳಲ್ಲಿ ಸರ್ಕಾರದಿಂದ ಬಿಡುಗಡೆಯಾದ ಅನುದಾನ ಮತ್ತು ಸವಲತ್ತು ಪಡೆದ ಫಲಾನುಭವಿಗಳ ಸಂಖ್ಯೆಯನ್ನು ಪರಿಶೀಲಿಸಲಾಯಿತು.
ಸರ್. ಅದರಲ್ಲಿ ಜೀರೋ ಬಿಲ್ಲಿಂಗ್, ಶೂನ್ಯ ಬಿಲ್ಲಿಂಗು 52,870 ಸ್ಥಾವರಗಳಿಗೆ ಶೂನ್ಯ ಬಿಲ್ಲಿಂಗ್ ಕೊಟ್ಟಿದ್ದೀವಿ ಸರ್. 47.886 ಕೋಟಿ ನಾವು ಅನುದಾನವನ್ನು ನಾವು ಸಬ್ಸಿಡಿಯನ್ನು ಕೊಟ್ಟಿದ್ದೀವಿ ಸರ್. ಅದೇ ರೀತಿ ಭಾಗಶಃ ಪಾರ್ಷಲಿ ಬಿಲ್ ಆಗಿರುವಂಥವು 31,600 ಸರ್. ಅದರಲ್ಲಿ 44.41 ಕೋಟಿ ಅನುದಾನವನ್ನು ಸಬ್ಸಿಡಿಯನ್ನು ಕೊಟ್ಟಿದ್ದೀವಿ ಸರ್. ಒಟ್ಟು 82,470 ಸ್ಥಾವರಗಳಿಗೆ 92.27 ಕೋಟಿ ಒಂದು ಅನುದಾನ ಸಬ್ಸಿಡಿಯನ್ನು ನಾವು ಮೆಸ್ಕಾಂ ವತಿಯಿಂದ ಕೊಟ್ಟಿದ್ದೀವಿ ಸರ್.
ಟೋಟಲ್ಲು ಡಿಸೆಂಬರ್ದು ತನಕ 11,51,881 RC card. ಇನ್ನು ಟೋಟಲ್ಲು 37,51,707 ಮೆಂಬರ್ಸ್ಗೆ ಟೋಟಲ್ಲು 62,27,41,690 ರೂಪಾಯಿ ಜಮಾ ಆಗಿದೆ ಸರ್.
ಟೋಟಲ್ ನಮ್ದು ಎಷ್ಟು ಕೂಪನ್ ಇದೆ ಸರ್?
ಸರ್,
ನಮ್ಮ ಕೂಪನ್ ಎಷ್ಟಿದೆ ಸರ್?
ಕಾರ್ಡ್ಗಳು ಎಷ್ಟಿದೆ ತಾಲೂಕಿನಲ್ಲಿ?
ಕಾರ್ಡು ಸರ್, ಟೋಟಲ್ಲು ನಮ್ಮದು ಜಮಾ ಆಗಿ.
ಪಂಚ ಯೋಜನೆಗಳ ಸವಲತ್ತುಗಳನ್ನು ಪಡೆಯಲು ಬಾಕಿ ಇರುವ ಫಲಾನುಭವಿಗಳ ಅರ್ಜಿಗಳನ್ನು ವಿಲೇವಾರಿಗೊಳಿಸುವ ಕುರಿತು ಚರ್ಚಿಸಲಾಯಿತು.
ಆಗೈತೆ ಸರ್. ಜನವರಿಯಿಂದ 2024ರಿಂದ ಸೆಪ್ಟೆಂಬರ್ 2025ರವರೆಗೆ 1378 ಮತ್ತು DBT ಆಗಿದ್ದು 11,710 ಪದವಿಯವರಿಗೆ, ಡಿಪ್ಲೊಮಾದವ್ರಿಗೆ 109. ಬಟ್ ಟೋಟಲ್ ಅಮೌಂಟ್ ಇಲ್ಲಿವರೆಗೆ ಬಂದಿತ್ತು ಸರ್ 3,52,93,500.
ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೊಸ ಸೇರ್ಪಡೆ ಎಷ್ಟು ಜನ ಆಗಿದೆ ಅಂತ ಹೇಳಿದ? 16.
ಸೆಪ್ಟೆಂಬರ್ 16 ಜನ ಸರ್.
16. 16.
ಹಾಂ ಸರ್, ಇವಾಗ ಇಲ್ಲಿ ಪ್ಲಸ್ ಅಂತಿದೆ.
16.
ಕೌಶಲ್ಯಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡು ಆಮೇಲೆ ಟ್ರೈನಿಂಗ್ ತಗೋಬೇಕು ಸರ್ ಅದು ಇನ್ಮೇಲೆ.
ಸಭೆಯಲ್ಲಿ ಉಪಾಧ್ಯಕ್ಷರಾದ ಅನ್ಸರ್ ಅಲಿ, ತಾಲೂಕು ಪಂಚಾಯಿತಿ ಇಒ ವಿಜಯ್ ಕುಮಾರ್, ಪಂಚ ಗ್ಯಾರಂಟಿ ಯೋಜನೆ ಸದಸ್ಯರು, ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.